ವೀಕ್ಷಕರೇ,
swarupini pakashaleಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಮನೆಯಲ್ಲಿ
ಸಿಗುವ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ಇವತ್ತು ನಾವು ವಿಶೇಷವಾಗಿ ಬೇಕರಿ ಸ್ಟೈಲಲ್ಲಿ ಚಕ್ಕುಲಿ ಮಾಡುವುದು ಹೆಂಗಂತ ನೋಡೋಣ. ಈ ಚಕ್ಕುಲಿ ತುಂಬಾ ಮೃದುವಾಗಿ ತಿನ್ನಾಕ ರುಚಿಯಾಗಿರ್ತತಿ. ಬರ್ರಿ ಅದನ್ನ ಹೆಂಗ್ ಮಾಡುವುದು ಅಂತ ನೋಡೋಣ. ಮೊದಲಿಗೆ ನಾನು 1.5 ಬಾಲ್ ಮೈದಾ ಹಿಟ್ಟು ತಗೊಂಡೇನಿ. ಆಮೇಲೆ ತಳುವಾದ ಕಾಟನ್ ಬಟ್ಟೆ ತಗೊಂಡು ಬಟ್ಟೆಯನ್ನು ಅಗಲವಾಗಿ ಹಾಸಿ ಅದರಲ್ಲಿ ಮೈದಾ ಹಿಟ್ಟು ಹಾಕ್ತೇನೆ. ಆಮೇಲೆ ಬಟ್ಟೆ 4 ಮೂಲೆ ಹಿಡಿದ ಗಟ್ಟಿಯಾಗಿ ಕಟ್ಟಬೇಕು. ಆಮೇಲೆ ಕಂಠ ಸಣ್ಣದಿರುವ ಒಂದು ಪಾತ್ರೆ ತಗೊಂಡು ಅದಕ್ಕೆ 1.5 ಗ್ಲಾಸ್ ನೀರು ಹಾಕಿ 2 ನಿಮಿಷ ನೀರು ಕಾಯಕ ಒಲಿ ಮೇಲೆ ಇಡ್ಬೇಕು. ನೀರು ಕಾದ್ಮ್ಯಾಲ ಗಂಟು ಕಟ್ಟಿರುವ ಮೈದಾ ಹಿಟ್ಟನ್ನು ಕುದಿಯುತ್ತಿರುವ ಪಾತ್ರೆ ಮ್ಯಾಲಿಟ್ಟ ಅದನ್ನು ಇನ್ನೊಂದು ಪಾತ್ರೆಯಿಂದ ಮುಚ್ಚಬೇಕು. ಈ ಹಿಟ್ಟಿನ ಗಂಟು ನೀರಿಗೆ ತಾಗದಂಗ 15ರಿಂದ 20 ನಿಮಿಷ ಬೇಯಕ್ಕೆ ಇಡ್ಬೇಕು. 20 ನಿಮಿಷ ಆದ್ಮೇಲೆ ಮೈದಾ ಹಿಟ್ಟು ಬೆಂದು ವಿಭೂತಿ ಉಂಡಿ ಥರ ಆಗಿರ್ತತಿ. ಈ ಗಂಟನ್ನ ಅಗಲವಾದ ಪಾತ್ರೆಯಲ್ಲಿಟ್ಟು ಗಂಟನ್ನ ಬಿಚ್ಚಿ ಅದನ್ನ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ಈ ಚೂರುಗಳನ್ನ ಸಣ್ಣಗಾಗುವಂಗ ಜಜ್ಕೋಬೇಕು.
ನೀವಿನ್ನೂ ನಿಮ್ಮ swarupini pakashala ಚಾನಲ್ನ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡಿ. ಇದು ನನ್ನ ಮನವಿ. ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಸಣ್ಣಗಾದ್ಮೇಲೆ ಸಾನಿಗೆ ತಗೊಂಡ್ ಸಾನಿಸ್ಬೇಕು.
ಸಾನಿಗೆ ಒಳಗೆ ಉಳಿದ ಚೂರುಗಳನ್ನು ಸಣ್ಣಗ ಆಗುವಂಗೆ ಜಜ್ಕೊಂಡು ಸಾನಿಸ್ಕೋಬೇಕು. ಹಿಂಗ ಹಿಟ್ಟಿನ ಚೂರುಗಳು ಉಳಿದಂಗ ಎಲ್ಲವನ್ನು ಕುಟ್ಟಿ ಸಾನಿಸ್ಕೋಬೇಕು. ಆಮ್ಯಾಲ ಒಲಿ ಮ್ಯಾಲ ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ 3 ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿ 2 ನಿಮಿಷ ಚೆನ್ನಾಗಿ ಕಾಯಿಸ್ಬೇಕು. ಎಣ್ಣೆ ಕಾದ್ಮೇಲೆ ಅದನ್ನು ಹಿಟ್ಟಿನ ಮೇಲೆ ಅಗಲವಾಗಿ ಹಾಕಬೇಕು. ಎಣ್ಣೆ ಬಿಸಿ ಇರುವಾಗಲೇ ಹಿಟ್ಟಿನ ಮೇಲೆ ಹಾಕಿ ಮೊದಲು ಚಮಚದಿಂದ ಹಿಟ್ಟು ಮತ್ತು ಎಣ್ಣೆಯನ್ನು ಮಿಕ್ಸ್ ಮಾಡಿ ಆ ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ಅದರಲ್ಲಿ 4 ಹೆಸರು ಚಚ್ಚಿದ ಬೆಳ್ಳುಳ್ಳಿ, 1 ಚಮಚ ಜೀರಿಗೆ, ಚಿಟಿಕೆ ಅರಿಶಿನ, ಸ್ವಲ್ಪ ಎಳ್ಳು, ರುಚಿಗೆ ತಕ್ಕಷ್ಟು ಖಾರ, ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಿಟ್ಟಿನ ಮೇಲೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕುತ್ತಾ ಅದನ್ನು ಚೆನ್ನಾಗಿ ಕೈಯಿಂದ ನಾದ್ಕೋಬೇಕು. ಆಮೇಲೆ ಸ್ಟೋವ್ ಮೇಲೆ ಪಾತ್ರೆ ಇಟ್ಟು ಕರಿಯಲು ಬೇಕಾದಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಚಕ್ಲಿ ಹಾಕಿ ಅದನ್ನು ಕಾದ ಎಣ್ಣೆ ಹಾಕ್ಬೇಕು. ಈ ಚಕ್ಲಿ ಎಷ್ಟು ಮೃದು ಆಕ್ಕಾವ ಅನ್ನೋದನ್ನ ಮುಂದೆ ತೋರಿಸ್ತೀನಿ.
ಒಂದು ಲೈಕ್ ಮಾಡಿ.
ನೋಡಿ, ಈ ಚಕ್ಲಿ ಎಷ್ಟು ಮೃದು ಅದಾವ. ಕೈಯಾಗ ಮುಷ್ಟಿ ಮಾಡಿದ್ರ ಎಲ್ಲವೂ ಪುಡಿ ಪುಡಿ ಆದವು. ಹೀಗೆ ನೀವು ಒಮ್ಮೆ ಮೈದಾ ಹಿಟ್ಟಿನ ಚಕ್ಲಿ ಮಾಡಿ ನೋಡ್ರಿ.